ಸಾಂಸ್ಕೃತಿಕ ನಗರಿ ಮುನವಳ್ಳಿ ಪಟ್ಟಣದಲ್ಲಿ ಅದ್ದೂರಿ ಶಿವ ಬಸವ ಜಯಂತಿ ಆಚರಣೆ. ಬೆಳಗಾವಿಯ ಮುನವಳ್ಳಿ ಪಟ್ಟಣದಲ್ಲಿ 393ನೇ ಶಿವ ಬಸವ ಜಯಂತಿ ಆಚರಣೆ. ಶಿವಾಜಿ ಮಹಾರಾಜರ ಮೂರ್ತಿಗೆ ಪುಷ್ಪಾರ್ಚನೆ ಸಲ್ಲಿಕೆ. ಶಿವ ಬಸವ ಜಯಂತಿಯನ್ನ ನಾಡಿನಾದ್ಯಂತ ಆಚರಿಸುತ್ತೇವೆ. ಶಿವ ಬಸವ ಜಯಂತಿಯ ಒಂದು ಐಕ್ಯತೆಯನ್ನು, ಒಂದು ಶಿವರತ್ವವನ್ನ ಸಾರುವಂತಹ ದಿವಸವಿದು. ಇನ್ನು ಪಠ್ಯ ಪುಸ್ತಕದಲ್ಲಿ ಶಿವಾಜಿಯವರ ಮತ್ತು ಬಸವಣ್ಣನವರ ಎಲ್ಲ ವಿಚಾರಗಳನ್ನ ಅಧ್ಯಯನ ಮಾಡಿರ್ತೀವಿ. ಹಿಂದೂ ಸಾಮ್ರಾಜ್ಯ ಸ್ಥಾಪನೆಗಾಗಿ ಛತ್ರಪತಿ ಶಿವಾಜಿ ಅವರು ಮಾಡಿದಂತಹ ಮಹತ್ ಕಾರ್ಯವನ್ನ ಇವತ್ತಿನ ದಿವಸ ಜಗತ್ತಿನೆಲ್ಲೆಡೆ ಸ್ಮರಿಸುವಂತಹ ಒಂದು ದಿನ. ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಜಗಜ್ಯೋತಿ ಬಸವಣ್ಣನವರ ಆದರ್ಶವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದುವರೆದಲ್ಲಿ ಬೃಹತ್ ರಾಷ್ಟ್ರವನ್ನ ನಿರ್ಮಾಣ ಮಾಡುವಲ್ಲಿ ನಮ್ಮ ಯುವಕರದ್ದು ಹೆಚ್ಚಿನ ಪಾತ್ರವಿರುತ್ತೆ. ಬಸವಣ್ಣನವರ, ಶಿವಾಜಿ ಮಹಾರಾಜರ ಮಾರ್ಗದರ್ಶನವನ್ನ ನಾವು ಅಳವಡಿಸಿಕೊಂಡ್ರೆ ಒಂದು ಸಮಗ್ರ ಹಿಂದೂ ರಾಷ್ಟ್ರವನ್ನ ನಿರ್ಮಾಣ ಮಾಡುವಲ್ಲಿ ಬಲಿಷ್ಠವಾದ ಶಕ್ತಿ ಬರುತ್ತೆ ಎಂದು ಮಾತನಾಡಿದ ಸೂರ್ಯವಂಶಿ ಖ್ಯಾತ ನ್ಯಾಯವಾದಿಗಳು ಮುನವಳ್ಳಿ ಇವರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಮುನವಳ್ಳಿ ಘಟಕ ಅಧ್ಯಕ್ಷರು ಲಕ್ಷ್ಮಣ್ ಮೊಹರೆ ಹಾಗೂ ಹಿರಿಯ ಪತ್ರಕರ್ತರು ತಾನಾಜಿರಾವ್ ಮೊಹರಂಕರ್, ಬಸವರಾಜ್ ಪವಾರ್, ವೈಪಿ ರಾಮ್ಜಾರ್, ನ್ಯಾಯವಾದಿಗಳು ಮುನವಳ್ಳಿ ಹಾಗೂ ಊರಿನ ಹಿರಿಯ ಗಣ್ಯರು, ಯುವಕರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
ಇವತ್ತಿನ ದಿವಸ ಶಿವ ಬಸವ ಜಯಂತಿ ಅಂತ ಹೇಳಿ ಈ ನಾಡಿನಲ್ಲೆಲ್ಲ ಆಚರಿಸ್ತೇವೆ. ಇದರಲ್ಲಿ ಈ ಶಿವಬಸವ ಜಯಂತಿ ಅಂತಂದರೆ ಒಂದು ಐಕ್ಯತೆಯನ್ನು ಮತ್ತು ಶೂರತ್ವವನ್ನು ಸಾರುವಂಥ ಒಂದು ಇವತ್ತಿನ ದಿವಸ ಇದು. ಅದರ ಸಂಬಂಧ ಏನೈತಲ್ಲ, ಇವತ್ತಿನ ದಿನ ನಾವೆಲ್ಲರೂ <clears throat> ಇವತ್ತು ಶಿವಬಸವ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇದರಲ್ಲಿ ನಾವು ಈಗಾಗಲೇ ಈ ಎಲ್ಲ ಪಠ್ಯ ಪುಸ್ತಕಗಳಲ್ಲಿ ಶಿವಾಜಿ ಮತ್ತು ಬಸವಣ್ಣನವರ ಎಲ್ಲ ವಿಚಾರಗಳನ್ನು ನಾವು ಅಧ್ಯಯನ ಮಾಡಿರುತ್ತೇವೆ. ಅದರಂತೆ ಈ ಹಿಂದೂ ಸಾಮ್ರಾಜ್ಯ ಸ್ಥಾಪನೆಗಾಗಿ ಈ ಛತ್ರಪತಿ ಶಿವಾಜಿ ಅವರು ಮಾಡಿದಂತಹ ಒಂದು ಮಹತ್ ಕಾರ್ಯವನ್ನು ಇವತ್ತಿನ ದಿವಸ ಇಡೀ ಜಗತ್ತಿನಲ್ಲೆಲ್ಲಡ ಸ್ಮರಿಸುವಂಥ ಒಂದು ದಿನ. ಯಾಕಂತಂದರೆ ಇವತ್ತಿನ ದಿವಸ ಇದೆಲ್ಲ ಒಂದು ಯುವಕರಿಗೆ ಶಿವಾಜಿಯವರ ಮಾರ್ಗದರ್ಶನದಲ್ಲಿ ಒಂದು ನಿರ್ಮಾಣವಾದಂತಹ ಹಿಂದೂ ಸಾಮ್ರಾಜ್ಯವನ್ನು ಯಾವ ರೀತಿ ಅವರು ಪ್ರತಿಷ್ಠಾಪನೆ ಮಾಡಿದರು, ಅದರಿಂದ ಮುಂದಿಂದ ಏನೇನು ಬದಲಾವಣೆ ಆಯಿತು ಅನ್ನುವಂಥ ಸಾರುವಂತಹ ಒಂದು ಇವತ್ತಿನ ದಿವಸ ಇದು. ಆದ್ದರಿಂದ ಏನೈತಲ್ಲ, ಎಲ್ಲ ಇವತ್ತಿನ ನಾಡಿನ ಜನತೆ ಶಿವಬಸವ ಜಯಂತಿಯನ್ನು ಒಂದು ಆಚರಿಸುವಂಥ ಪ್ರಸಂಗ ಇವತ್ತು ಐತಿ. ಆದ್ದರಿಂದ ನಾವು ಛತ್ರಪತಿ ಶಿವಾಜಿ ಮತ್ತು ಬಸವಣ್ಣನವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ನಾವು ಮುಂದುವರೆದಲ್ಲಿ ಒಂದು ಬೃಹತ್ ರಾಷ್ಟ್ರವನ್ನು ನಾವು ನಿರ್ಮಾಣ ಮಾಡುವಲ್ಲಿ ನಮ್ಮ ಯುವಕರದ್ದು ಹೆಚ್ಚಿನ ಪಾತ್ರ ಇರುತ್ತದೆ. ಇವನ್ನೆಲ್ಲನೂ ಶಿವಾಜಿ ಮತ್ತು ಬಸವಣ್ಣನವರ ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಒಂದು ಸಮಗ್ರ ಹಿಂದೂ ರಾಷ್ಟ್ರವನ್ನು ನಿರ್ಮಾಣ ಮಾಡುವಲ್ಲಿ ನಮಗೆ ಒಂದು ಬಲಿಷ್ಠವಾದ ಶಕ್ತಿ ಬರ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮತ್ತೆ ಇದನ್ನ ಶಿವಾಜಿ ಜಯಂತಿ ಮಾಡತ್ತಿದ್ರೆ ನಿಮ್ಮ ಮಂದಿ ಅಷ್ಟೇ ಮಾಡಾಕತ್ತಿದ್ರು, ಎಲ್ಲ ಸಮಾಜದವ್ರು ಕೂಡಿ
ಇದರಲ್ಲಿ ಎಲ್ಲ ಒಂದು ಐಕ್ಯತೆಯನ್ನು ನಾನು ಮೊದಲೇ ಹೇಳಿದ್ದೇನೆ. ಐಕ್ಯತೆಯನ್ನು ಒಂದು ಸಾರುವಂತಹ ಇದು ಎಲ್ಲ ಸಮುದಾಯಕ್ಕೂ ಸಂಬಂಧಪಟ್ಟಂತಹ, ಹಿಂದೂ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ಒಂದು ದಿನಾಚರಣೆ ಮತ್ತಿದು. ಆದ್ದರಿಂದ ಏನೈತಲ್ಲ, ಇದು ಎಲ್ಲ ಯಾವುದೇ ಒಂದು ಪಕ್ಷ, ಪಂಗಡ, ಜಾತಿ, ಮತ, ಧರ್ಮ ಅನ್ನುವಂಥದ್ದು ಇದರಲ್ಲಿ ಯಾವುದೇ ಇಲ್ಲ ಇಲ್ಲ. ಆದ್ದರಿಂದ ಏನೈತಲ್ಲ, ಇದು ಒಂದು ಐಕ್ಯತೆಯ ಸ್ಮರಣೆ ಇದು. ಆದ್ದರಿಂದ ಇದು ಯಾವುದೇ ಒಂದು ಪಕ್ಷ ಪಂಗಡಕ್ಕೆ ಸೇರಿದಂತಹ ಒಂದು ಆಚರಣೆ ಅಲ್ಲ ಅಂತ ನಾನು ಹೇಳ್ತೇನೆ.
ಶಿವ ಬಸವ ಲಿಂಗಾಯ ನಮಃ. 398ನೇ, 93ನೇ ಒಂದು ಶಿವಾಜಿ ಜಯಂತಿಯನ್ನು ರಾಷ್ಟ್ರಾದ್ಯಂತ ಎಲ್ಲರೂ ಭೇದ ಭಾವ ಮರೆತು, ರಾಜಕೀಯ ಮರೆತು, ಸರ್ವರು ಒಂದು ಅಂಥೇಳಿ ಶಿವಾಜಿಯನ್ನು ಅಪ್ಪಿಕೊಂಡು, ಶಿವಾಜಿ ಮಾರ್ಗದರ್ಶನದಲ್ಲಿ ಅವರು ಮಾಡಿದ ಕಾರ್ಯಗಳಲ್ಲಿ ಎಲ್ಲರೂ ಭಾಗಿಯಾಗಿ ಅವರಂತೆ ವೀರ ದೂರ ಶೀರರಂತೆ ಎಲ್ಲರೂ ಯುವಕರು ಬರಬೇಕು. ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ, ಈ ಕಾರ್ಯಕ್ರಮದ ಉದ್ದೇಶ ಎಲ್ಲ ಯುವಕರು ಸನ್ಮಾರ್ಗದಲ್ಲಿ ನಡೆಯಬೇಕಂತೇಳಿ ಇಂಥ ಒಂದು ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮಗಳು ನಡೀತಿರ್ತವೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಯುವಕರು ಭಾಗವಹಿಸಬೇಕು. ಅವರು ಹೇಳಿದ ಹಾಗೆ, ಹಿರಿಯರು ಹೇಳಿದ ಹಾಗೆ ತಾವೆಲ್ಲರೂ ಕೇಳಿ ಮುಂದೆ ನಡೆದಾಗ ಒಂದು ನಮ್ಮ ದೇಶ ಅತಿ ಉನ್ನತ ಸ್ಥಾನಕ್ಕೆ ಬರಲು ಸಂದೇಹವಿಲ್ಲ ಅಂಥೇಳಿ ನಾ ಹೇಳ್ತಾ ಇದ್ದೀನಿ.